ಭೀಮ ಎಂದು ಕರೆಯಲ್ಪಡುವ ಕಾಡಾನೆ ಸಂಪೂರ್ಣವಾಗಿ ಆರೋಗ್ಯಕರವಾಗಿದ್ದಾನೆ ಅಂತ ಆರೋಗ್ಯ ಇಲಾಖೆ ಸ್ಪಷ್ಟಪಡಿಸಿದೆ. ಹಾಸನ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹಾಗೂ ಬೇಲೂರು ಪಶುವೈದ್ಯಾಧಿಕಾರಿಗಳು ನಡೆಸಿದ ಪರಿಶೀಲನೆಯ ಪ್ರಕಾರ ಸ್ಥಳೀಯವಾಗಿ ಭೀಮಾ ಅಂತ ಕರೆಯಲ್ಪಡುವ ಗಂಡು ಕಾಡಾನೆ ಸಂಪೂರ್ಣವಾಗಿ ಆರೋಗ್ಯಕರವಾಗಿದ್ದಾನೆ ಅಂತ ಸ್ಪಷ್ಟಪಡಿಸಲಾಗಿದೆ. ಮೂರು ದಿನಗಳ ಹಿಂದೆ ಭೀಮಾ ಮತ್ತೊಂದು ಕಾಡಾನೆಯೊಂದಿಗೆ ನಡೆದ ಕಾಳಗದಲ್ಲಿ ಗಾಯಗೊಂಡಿದ್ದು, ಅದರ ಎಡಬದಿಯ ದಂತವು ಮುರಿದು ಬಿದ್ದಿತ್ತು. ಈ ಹಿನ್ನೆಲೆ ಅರಣ್ಯ ಹಾಗೂ ಪಶುವೈದ್ಯ ಅಧಿಕಾರಿಗಳು ಸ್ಥಳಕ್ಕೆ ತೆರಳಿ ಕಾಡಾನೆಯ ಸ್ಥಿತಿಯನ್ನು ಡ್ರೋನ್ ಮೂಲಕ ಪರಿಶೀಲಿಸಿದರು. ಪರಿಶೀಲನೆ ವೇಳೆ ಕಾಡಾನೆಯು ನೀರನ್ನ ಕುಡಿಯುತ್ತಿದ್ದು, ಹುಲ್ಲು ಹಾಗೂ ಇತರೆ ಮೇವನ್ನ ತಿನ್ನುತ್ತಿದ್ದಾನೆ. ಜೊತೆಗೆ ಕೆಸರು ಮಣ್ಣನ್ನ ಮೈಮೇಲೆ ಹಚ್ಚಿಕೊಂಡು ಓಡಾಡ್ತಿದ್ದು, ಆರೋಗ್ಯದ ಯಾವುದೇ ಗಂಭೀರ ಸಮಸ್ಯೆ ಇಲ್ಲ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಕಾಳಗದ ನಂತರ ಭೀಮಾ ಕಾಡಾನೆ ಬೇಲೂರಿನ ಬಿಕ್ಕೋಡು ಭಾಗದಿಂದ ಸಕಲೇಶಪುರ ತಾಲೂಕಿನ ಉದೇವಾರ ಪ್ರದೇಶಕ್ಕೆ ತೆರಳಿ ಮತ್ತೆ ಬಿಕ್ಕೋಡು ಭಾಗಕ್ಕೆ ಮರಳಿದ್ದು, ಪ್ರಸ್ತುತ ಬಕ್ರವಳ್ಳಿ ಕಿತ್ತಗೆರೆ ಪ್ರದೇಶದಲ್ಲಿ ಕಾಣಿಸಿಕೊಂಡಿದ್ದಾನೆ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಕಾಡಾನೆಯ ಆರೋಗ್ಯದ ಬಗ್ಗೆ ಹಲವು ತಪ್ಪು ಹಾಗೂ ಗಾಸಿಪ್ ಸಂದೇಶಗಳು ಹರಿದಾಡ್ತಿವೆ. ಇವುಗಳ ಬಗ್ಗೆ ಸಾರ್ವಜನಿಕರು ನಂಬಿಕೆ ಇಡಬಾರದು ಅಂತ ಅರಣ್ಯ ಇಲಾಖೆ ಎಚ್ಚರಿಕೆ ನೀಡಿದೆ. ಹಾಗೆ ಅರಣ್ಯ ಇಲಾಖೆಯ ಅನುಮತಿ ಪಡೆಯದೆ ವನ್ಯಜೀವಿಗಳ ಬಳಿ ತೆರಳಿ ಫೋಟೋ ಅಥವಾ ವಿಡಿಯೋ ತೆಗೆಯೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಸೋದು ಕಾನೂನು ಬಾಹಿರ ಹಾಗೂ ಶಿಕ್ಷಾರ್ಹ ಅಪರಾಧ ಅಂತ ಇಲಾಖೆ ಸ್ಪಷ್ಟಪಡಿಸಿದೆ.